Hello guys, welcome back to my YouTube channel. ನೋಡ್ರಿ, ಇವಾಗ ರಾತ್ರಿನ ವ್ಲಾಗ್ ಚಾಲು ಮಾಡೀನಿ. ರಾತ್ರಿ ಅಂದ್ರೆ 8 ಗಂಟೆ ಆಗೈತಿ. ಇವಾಗ ನಾವೆಲ್ಲರೂ ರೆಡಿಯಾಗಿ ಊರಿಗೆ ಹೊಂಟೀವಿ. ಎಲ್ಲಂದ್ರೆ ಇಲ್ಲೇ ನಮ್ಮ ಬಾಗಲಕೋಟೆ ಹತ್ರ ಹೊನ್ನಕಟ್ಟಿ ಅಂತ ಐತಿ. ನಮ್ಮ ಮೌಶಿಯವ್ರ ಊರ, ಅಂದ್ರೆ ಮಮ್ಮಿನ ತಂಗಿ ಊರ ಐತ್ರಿ ಇಲ್ಲಿ. ಅವ್ರದ್ದು ನಾಳೆ ಜಾತ್ರೆ ಐತಿ, ಇವತ್ತು ನಾಳೆ ಜಾತ್ರೆ ಐತಿ. ಸೊ ಜಾತ್ರೆಗೆ ಕರ್ಯಾಕ್ ಬರ್ತೀನಿ ಅಂದಾರ. ಎಷ್ಟೋ ಸಲ ಹೇಳ್ಯಾರ ಅವ್ರು, ಹೋಗೇ ಇಲ್ಲ ನಾವು ಒಟ್ಟ. ಇವತ್ತು ನಾಳೆ ಜಾತ್ರೆ ಐತಿ, ನಾಳೆ ದೇವ್ರ ಮಾಡ್ಯಾರ ಅವರು. ಹಾಗಾಗಿ ಕರ್ಯಾಕ್ ಬರ್ತೀನಿ ಅಂದಾರ. ನಾವು ರೆಡಿಯಾಗಿ ಕೂತೀವಿ ಈಗ. ನಾನು, ಕೀರ್ತಿ, ಆಮೇಲೆ ಬೇಬಿ, ನನ್ನ ಮಗ, 4 ಜನ ಹೊಂಟೀವಿ. ನಮ್ಮ ಮಮ್ಮಿ, ನಮ್ಮ ತಮ್ಮ ಬರಾತಿಲ್ರಿ, ಅವ್ರದ್ದು ಆಫೀಸ್ ಐತಿ, ಹಂಗಾಗಿ ನಾಳೆನೇ ಬರ್ತಾರೆ ಸಾಯಂಕಾಲ. ನಾವು ಇವತ್ತೇ ಹೊಂಟೀವಿ ಜಾತ್ರೆಗೆ ಅಂತ ಹೇಳಿ. ಅವ್ರು ಕರ್ಯಾಕ್ ಬರೋರ್ದಾರ ನಮ್ಮ ಅಂಕಲ್. ಬಟ್ ಮಳಿ ನೋಡ್ರಿ, ಫುಲ್ ಜೋರ್ ಮಳಿ ಚಲೋ ಆಗ್ಬಿಟ್ಟದ. ಫುಲ್ ಜೋರ್ ಮಳಿ ಹೊಡ್ಯಾಕತೈತಿ ಈಗ. ಈಗ ಅವರು, ನಾವಂತೂ ರೆಡಿ ಆಗಿವಿ, ಅವ್ರು ಬರಾನ ಹೋಗ್ತೀವಿ ನೋಡ್ರಿ. ಬರ್ರಿ, ಈಗ ಅಲ್ಲಿ ಹಳ್ಳಿ ಒಳಗೆ ಐತಿ ಮನಿ, ಭಾಳ ಮಸ್ತ್ ಐತಿ ಮನಿ. ಸೊ ಎಲ್ಲ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ, ಅಲ್ಲಿ ಯಾವ ರೀತಿ ಐತಿ ಅವ್ರ ಮನಿ ಮತ್ತೆ ಎಲ್ಲಾರನ್ನೂ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ ಇವತ್ತು ಹೋಗಿ. ಪಾಪ ಹಾಯ್ ಮಾಡು. ಹಾಯ್. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈಗ ಮಳೆ ನಿಂದ್ರಾಣ ಹೋಗ್ತೀವಿ, ಅವ್ರು ಕರ್ಯಾಕ್ ಬರಾಕತ್ತಾರತ್ತ, ಅವ್ರು ಬರಾಣ ಹೋಗ್ತೀವಿ ಈಗ ಎಲ್ಲಾರು. ಈಗ ನೋಡ್ರಿ, ಮಳೆ ಎಷ್ಟು ಜೋರ್ ಬರಾಕತ್ತದ. ಎಲ್ಲರೂ ಹೋಗೋ ಮುಂದೆ ಮಳೆ ಬಂದ್ಬಿಡ್ತದ ನೋಡ್ರಿ. ಮೊನ್ನೆ ಆಲ್ಮಟ್ಟಿ ವ್ಲಾಗ್ನು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ, ಅವತ್ತು ಹಾಗೆ ಫುಲ್ಲು ಜೋರ್ ಮಳೆ ಬಂದ್ಬಿಡ್ತ್ರಿ, ನೋಡದೆ ಆಗ್ಲಿಲ್ಲ ಏನು. ಸೊ ಈಗ ಊರಿಗೆ ಹೋಗೋದೈತಿ, ನಮ್ಮ ಅಂಕಲ್ ಕರ್ಯಾಕ್ ಬರೋರ್ದಾರ, ಅವ್ರು ವೇಟ್ ಮಾಡತ್ತಾರ್ರಿ, ಮಳೆ ಯಾವಾಗ ನಿಂದಿರ್ತದ ಕರ್ಯಾಕ್ ಹೋಗ್ಬೇಕಂತ ಹೇಳಿ. ಅಂಗಡಿ ಒಳಗಿದ್ರು ಕಾಲ್ ಮಾಡಿ ಕೇಳತ್ತಿದ್ರು ಅವ್ರು ಮಳೆ ನಿಂತೈತೆ ಅಂತ ಹೇಳಿ. ಸೊ ಈಗ ಅವರು ಬರೋರ್ದಾರ.
ಬಾ ಕೀರ್ತಿ, ಕೀರ್ತಿ ಬಾ, ಕೀರ್ತಿ ಎಲ್ಲ.
<laughs>
ಎಲ್ಲಿ ಎಲ್ಲಿ ಬರೋನು, ಎಲ್ಲಿ ಬರೋನು, ಎಲ್ಲಿ ಎಲ್ಲಿ ಹೇಳ ಹೇಳ ಜಲ್ದಿ.
ಹೋರಿ ನೀವು ಹೊರಗೆ ಹೋರಿ ನೀವು. ಅಲ್ಲಿ ಹೊರ ಫುಲ್ ಗದ್ರ ಸಾತೈತ್ರಿ, ಮಳಿ ಬರಾತದ. ಅವ್ರಿಬ್ರು ಹೊರಗೆ ಹೋಗಾಕ್ ಬಿಡಲಾಗೆ ನಾವು ಹೋಗ್ಬೇಡ್ರಿ ಒಳಗೆ ಬರೋಣತ್ತ. ಏ ಹೋರಿ ನೀವು ಇಬ್ರು ಹೋರಿ, ಹೋರಿ ನೀವು.
ಓ ಬಾಬಾ, ಏ ಬರೇ.
<laughs> ಹೆಂಗ ಹೇಳತ್ತಾನ ನೋಡ್ರಿ ಅವ್ರು ಹೊರಗೆ ಹೋಗತ್ತಾನ. ಏ ಇಲ್ಲ ಏ ಬರ್ರಿ, ಬಾದ್ರ ಬಾದ್ರ ಬಾದ್ರ.
ಎಷ್ಟು ಜೀವದಿರಿ ನೀವು.
ಎಷ್ಟು ಜೀವದ ನೋಡ್ರಿ, ಅವ್ರಿಗೆ ಹೊರಗೆ ಹೋಗಾಕ್ ಬಿಡಾತಿಲ್ಲ, ಮಳಿ ಬರಾತತ್ ಬಂಗಾರಿ.
ನಾವು ಹೋಗೋಣ, ನಾವಿಬ್ರು ನಾವ್ ಯಾಕ ಯಾಕ?
<laughs> ಫೈನಲಿ ನೋಡ್ರಿ, ನಮ್ಮ ಅಂಕಲ್ನು ಬಂದರು. ಅವ್ರದ್ದು ಕಾರ್ ಐತಿ, ಹಂಗಾಗಿ ಮಳೆ ಇದ್ರೂ ಕರ್ಕೊಂಡು ಹೋಗಾಕ ಬಂದಾರ. ಸ್ವಲ್ಪ ಜಿಟಿ ಜಿಟಿ ಇತ್ತು ಮಳೆ ಅಂತ ಹೇಳ್ಬೋದು. ಫೈನಲಿ ಬಂದರು. ಈಗ ಎಲ್ಲರೂ ಸೇರಿ ಹೊಂಟೀವಿ ನೋಡ್ರಿ ಕಾರ್ ಒಳಗೆ. ನಾವು ಮೂರು ಜನ, ಅಂಕಲ ಹೊಂಟೀವಿ. ಅಂಕಲ್ ಅಂದ್ರೆ ನಮ್ಮ ಮೌಶಿ ಗಂಡ ನೋಡ್ರಿ, ನಮ್ಮ ಮಮ್ಮಿ ತಂಗಿ ಗಂಡ. ಸೊ ಈಗ ಅವ್ರು ಕರ್ಯಾಕೆ ಬಂದಾರ. ಭಾಳ ದಿವ್ಸದಿಂದ ಅವ್ರು ನಮಗೆ ಕರೆದೇ ಕರಿತಿದ್ರು ಜಾತ್ರೆಗೆ ಬರ್ರಿ ಅಂತ ಹೇಳಿ. ವರ್ಷದಾಗ ಒಂದು 2-3 ಸಲ ಜಾತ್ರೆ ಆಗ್ತದ್ರಿ, ಅವ್ರು ದೇವ್ರ ಮಾಡ್ತಾರೆ ಮನ್ಯಾಗ. ಒಟ್ಟ ಹೋಗತ್ತಿದ್ದಿಲ್ಲ ನಾವು. ಈಗ ಹೆಂಗೂ ಇಲ್ಲೇ ಇದಿಲ್ಲ ನಾನು. ಆ್ಯಕ್ಚುಲಿ ನಾಳೆ ಬೆಳಗ್ಗೆ ಊರಿಗೆ ಹೋಗಕ್ಕಿದ್ದೆ. ಅವರು ಫೋನ್ ಹಚ್ಚಿ ನನಗೆ ಭಾಳ ಫೋರ್ಸ್ ಮಾಡಿದ್ರು, ಹೋಗಬೇಡ, ಇನ್ನೂ 2 ದಿವ್ಸ ಇರು, ಅದಾದ್ಮೇಲೆ ಹೋಗಾತಿ, ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ ಅಂತೇಳಿ ಭಾಳ ಫೋರ್ಸ್ ಮಾಡತ್ರು. ಹಾಗಾಗಿ ನಾನು ಒಂದೆರಡು ದಿವ್ಸ ಬಿಟ್ಟೆ ಹೋಗಬೇಕು, ಜಾತ್ರೆಗೆ ಹೋಗ್ಬೇಕು, ಭಾಳ ಕರ್ಯಾಕತ್ತಾರ ಅಂಥೇಳಿ ಬಂದು ನೋಡ್ರಿ. ಸೊ ನಿಮ್ಮ ಜೊತೆ ಇನ್ಮೇಲೆ ಹಳ್ಳಿ ವ್ಲಾಗ್ಸನ್ನು ಶೇರ್ ಮಾಡ್ಕೋತೀನಿ. ಅಲ್ಲಿ ಒಂದೇ ದಿನ ಇರ್ತೀನಿ ನಾನು. ಸೊ ಎಷ್ಟಾಗ್ತದಲ್ಲ ಅಷ್ಟೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮನೆ ಯಾವ ರೀತಿ ಐತಿ, ಆಮೇಲೆ ಅವರ ಕುಟುಂಬ ಭಾಳ ದೊಡ್ಡದೈತ್ರಿ, ಅದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ, ಈಗ ಫೈನಲಿ ಹೊಂಟೀವಿ. ಹೊನ್ನಾಕಟ್ಟಿ ಅಂತೇಳಿ ಊರ ಹೆಸರು ಅಲ್ಲೇ ಐತಿ. ಫೈನಲಿ ನೋಡ್ರಿ, ಹೊನ್ನಾಕಟ್ಟಿನೂ ಬತ್ತು. ಬಾಗಲಕೋಟೆಯಿಂದ ಸ್ವಲ್ಪ ಒಂದು 20 ಕಿಲೋಮೀಟ್ರ್ ಆಗ್ತದ ಅನ್ನಿಸ್ತದ್ರಿ ಅಷ್ಟೇ, ಅಲ್ಲೇ ಐತಿ. ಈಗ ನೋಡ್ರಿ, ಹೊನ್ನಾಕಟ್ಟಿ ಊರೊಳಗೆ ಬಂದೀನಿ. ಸಣ್ಣ ಊರದ, ಸಣ್ಣ ಐತ್ರಿ ಇದು, ಭಾಳ ದೊಡ್ಡದಿಲ್ರಿ ಊರ, ಸ್ವಲ್ಪ ಸಣ್ಣದೈತಿ.
ರಾತ್ರಿ ಇದ ಹನುಮಂತರ ಗುಡಿ ನೋಡ್ಬೇಕು.
ಈಗ ನೋಡ್ರಿ ಮನೆಗೆ ಬಂದ್ವಿ. ಇಲ್ಲೇನು ಯೆಲ್ಲೋ ಕಲರ್ ಸೀರೆ ಹಾಕೊಂಡಾರಲ್ಲ ಅವರೇ ನೋಡ್ರಿ ನಮ್ಮ ಮೌಶಿ, ಅಂದ್ರೆ ಮಮ್ಮಿಯವರ ತಂಗಿ. ಸೊ ಎಲ್ಲಾರು ಕೂಡಿ ಬರೋ ತನಕ ಜಾತ್ರೆ ತಯಾರಿ ಮಾಡಾಕತ್ತಾರ. ರಾತ್ರಿ 2 ಗಂಟೆಗೆ ಇಲ್ಲಿ ದೀಡ್ ನಮಸ್ಕಾರದು ಹಾಕ್ತಾರಂತ. ಹಂಗಾಗಿ ಇವ್ರು ಯಾರು ಮಲ್ಕೊಳ್ಳಲ್ಲತ್ ನೋಡ್ರಿ. ಈಗ ಎಲ್ಲರೂ ಆಲ್ರೆಡಿ ಜಳಕ ಮಾಡಿ ಬ್ಯಾಳಿಗದು ಹಾಕಿ ಕಡಬ್ ಮಾಡ್ಕೋತ ಕೂತ್ ಬಿಟ್ಟಾರ ಎಲ್ಲರೂ ಸೇರಿ. ಸೊ ನೋಡ್ರಿ, ಅವರ ಕುಟುಂಬ ಇನ್ನೂ ಭಾಳ ಜನ ಅದಾರಿ ಅದ್ರೊಳಗೆ. ಜಾತ್ರೆಗೆ ತಯಾರಿ ಒಂದು ಮಾಡತ್ತಾರಲ್ಲ, ಓಡಾಡಕತ್ತಾರ ಹೊರಗೆ. ಇವ್ರಷ್ಟೇ ಇದ್ರು ಮನೆ ಒಳಗೆ. ಈಗ ರಾತ್ರಿ ನೋಡ್ರಿ, ಇದು 10-11 ಗಂಟೆ ಆಗಕ್ಕೆ ಬಂದಿತ್ತು. ಅವರ ಮನೆ ನೋಡ್ರಿ, ಇದು ಹಳಿ ಮನೆ ಎಷ್ಟು ಮಸ್ತ್ ಐತಿ. ಈಗ ಇಂಪ್ರೂವ್ ಮಾಡ್ಯಾರ ಎಲ್ಲ, ಪರ್ಶಿ ಅದು ಬೇರೆ ಹಾಕ್ಯಾರ. ಇದು ಮ್ಯಾಗ ನೋಡ್ರಿ, ಅದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ. ಅಲ್ಲಿನೂ ಎಷ್ಟೋ ಜನ ಮಲ್ಕೊಂಡಿದ್ರು ಎಲ್ಲರೂ. ನಾವು ರಾತ್ರಿ ಹೋಗಿವಲ್ಲ, ಹಾಗಾಗಿ ಒಂದಿಷ್ಟು ಜನ ಮಲ್ಕೊಂಡ್ಬಿಟ್ಟಿದ್ರು.
ನೀ ಹಾಯ್ ಮಾಡು, ಹಾಯ್ ಮಾಡ ಆಂಟಿ, ಹಾಯ್ ಮಾಡಿಬಿಡ್ರಿ ಅನ್ಸುತ್ತೆ. ನೀವು ಮಾಡ್ರಿ ಮಾಡಿ.
ಆಂಟಿ, ನೀವು
ಇಲ್ಲಿ ನೋಡ್ರಿ, ಒಳಗೆ ಅಂಟಿ ಮಾಲಿ ಕಟ್ಟಾಕತ್ತಾರ. ಬಿಚ್ಚುವ ತಂದಿದ್ರತ್ತ ಮಲ್ಗಿ ಹೂವ. ಸೊ ಮಾಲಿ ಕಟ್ಟಾತಾರ, ನಾಳೆ ಜಾತ್ರೆ ಐತ್ಲ ಅದಕ್ಕಂತ ಹೇಳಿ. ಆಮೇಲೆ ಜ್ಯೋತಿ ನೋಡ್ರಿ ನಮ್ಗೆ ಊಟಕ್ಕೆ ತೊಗೊಂಬಂದ್ಲು. ಜ್ಯೋತಿ ಅಂದ್ರೆ ನಮ್ಮ ತಂಗಿ ನೋಡ್ರಿ, ಈಗೇನು ತೋರಿಸಿದೆಲ್ಲ ನಮ್ಮ ಮೌಶಿ ಅಂತ ಅವ್ರ ಮಗಳು. ಈಗ ನೋಡ್ರಿ, ಇಲ್ಲಿ ನಮ್ಗೆ ತಾಟ್ ಹಚ್ಕೊಂಬಂದಾರ ಊಟಕ್ಕೆ. ಊಟ ಮಾಡ್ತೀವಿ ನೋಡ್ರಿ ಈಗ. ಬರ್ರಿ ಎಲ್ಲಾರು ಊಟ ಮಾಡೋನು. ನೋಡ್ರಿ, ಎಷ್ಟು ಚಂದ ತುಂಬಿದ ಕುಟುಂಬ ಐತಿ ಇಲ್ಲಿ. ಹಳ್ಳಿ ಒಳಗೆ ನೋಡೋಕೆ ಒಂಥರ ಖುಷಿ ನೋಡ್ರಿ ಇಲ್ಲಿ ಈ ಥರ ಫ್ಯಾಮ್ಲಿನ. ಇನ್ನ ಭಾಳ ಜನ ಅದಾರ ಇಲ್ಲಿ ಮ್ಯಾಗ ಅದಾರ.
ಈಗ ನೋಡ್ರಿ ಊಟಕ್ಕೆ ತಂದು ಕೊಟ್ಟಾರ ಬಟಾಟಿ ಪಲ್ಯ, ಸೌತಿಕಾಯಿ ಪಲ್ಯ, ಆಮೇಲೆ ಗಟ್ಟಿ ಮೊಸರು, ಚಪಾತಿ. ಮೂರು ಜನ ಕೂತು ಊಟ ಮಾಡತ್ತೀವಿ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣ. ಅವ್ರು ನಮ್ಮ ಅಂಟಿದು ಯಾರು ಊಟ ಮಾಡಲ್ಲತ್ ನೋಡ್ರಿ. ನಾಳೆ ಜಾತ್ರೆ ಐತ್ಲ, ಸೊ ಜಾತ್ರೆ ಮುಗಿತನ ನಾಳೆ ಮಧ್ಯಾಹ್ನ ಊಟ ಮಾಡ್ತಾರತ್ತ ಅವ್ರೆಲ್ಲರೂ. ಇವತ್ತು ಉಪವಾಸ ಅದಾರ, ನಿನ್ನೆನೇ ಉಪವಾಸ ಅದಾರತ್ ನೋಡ್ರಿ. ನಿನ್ನೆ ಇವತ್ತು ಒಮ್ಮೆ ನಾಳೆ ಊಟ ಮಾಡ್ತಾರತ್ತವ್ರು. ನಾವು ಎಲ್ಲರೂ ಮಾತಾಡ್ಕೋತ ಈಗ ಊಟ ಮಾಡಾಕತ್ತೀವಿ. ಈಗ ನೋಡ್ರಿ ನಮ್ದು ಊಟ ಆಯಿತು. ಊಟ ಮಾಡಿ ಬಂದ್ರೂ ಅಂಟಿ ಇನ್ನ ಹೂವು ಕಟ್ಕೋತ ಕೂತಾರ ನೋಡ್ರಿ. ಆ್ಯಕ್ಚುಲಿ ಮಳೆ ಒಂದು ಜೋರು ಐತ್ಲ, ಹಂಗಾಗಿ ಇಲ್ಲಿ ಕರೆಂಟ್ ತೆಗೆದು ಬಿಟ್ಟಿದ್ರು. ಅಂದ್ರೂ ಟಾರ್ಚ್ ಹಾಕಿ ಹೂವು ಪೊಣ್ಸತ್ತಾರ ನೋಡ್ರಿ. ಜಾತ್ರೆ ತಯಾರಿ ಜೋರು ನಡ್ದದ. ಇವ್ರು ಯಾರೂ ಮಲ್ಕೊಳಂಗೇ ಇಲ್ಲತ್ತ, ದೀಡ್ ನಮಸ್ಕಾರದು ಹಾಕ್ತಾರತ್ರಿ ಎಲ್ಲರೂ. ಹಂಗಾಗಿ ಮಲ್ಕೊಳಂಗಿಲ್ಲತ್ತ, ಎಲ್ಲ ತಯಾರಿ ಶುರು ಮಾಡ್ಯಾರ. ಇಲ್ಲಿ ಕರೆಂಟ್ ಹೋಗ್ಯಾವ ನೋಡ್ರಿ. ನಾವು ಕತ್ತಲ್ನ್ಯಾಗ ಕೂತು ಊಟ ಮಾಡಿದ್ವಿ. ಆಮೇಲೆ ಈಗ ಬಾಳೆಹಣ್ಣು ತಿನ್ನತ್ತೀವಿ. ಎಲ್ಲರಿಗೂ ಬಾಳೆಹಣ್ಣು ಕೊಟ್ಟರು. ಮತ್ತು ಒಳಗಡೆ ನೋಡ್ರಿ ಇಲ್ಲಿ ಕರ್ಚಿಕಾಯಿ ಅಗಳ ಇಷ್ಟೊತ್ತನ ಏನು ಮಾಡಿದ್ರಲ್ಲ ಕಡಬ, ಅದನ್ನು ಕರಿಯಾಕತ್ತಾರ. ಇದು ಯಾರಂದ್ರೆ ನಮ್ಮ ಮಾಮನ ಮಗಳು ನೋಡ್ರಿ ಈಕಿನೂ. ಸೊ ಆಕಿನೂ ಜಾತ್ರೆಗೆ ಬಂದಾಳ, ಊರಿಂದ ಬೇರೆ ಊರಿಂದ ಬಂದಾಳ್ರಿ. ಸುರಪುರ ಒಳಗೆ ಇರ್ತಾಳ ಆಕಿ, ಅಲ್ಲಿಂದ ಬಂದಾಳ. ಇದು ಅವ್ರ ಅಡ್ಗೆ ಮನೆ ನೋಡ್ರಿ, ಎಷ್ಟು ಚಂದ ಐತಿ. ಮೊದಲೆಲ್ಲ ಹಳಿ ಮನೆ ಐತ್ರಿ ಇದು, ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಯಾರ ಈಗ. ಕೆಳಗಡೆ ಟೈಲ್ಸ್ ಅದು ಹಾಕ್ಯಾರ, ಹೊಸ ಟೈಪೇ ಮಾಡ್ಯಾರ ಈಗ. ಮೊದಲು ಸ್ವಲ್ಪ ಹಳಿದಿತ್ತು ಅಂತ ಹೇಳ್ಬೋದು. ಸೊ ನೋಡ್ರಿ ಗ್ಯಾಸ್ ಕಟ್ಟಿದ ಎಷ್ಟು ಚಂದ ಮಾಡ್ಯಾರ ಈಗ. ಆಮೇಲೆ ಒಲಿನೂ ಐತ್ರಿ, ಜಾಸ್ತಿ ಇವರು ಒಲಿ ಮ್ಯಾಗೆ ಅಡ್ಗೆ ಮಾಡ್ತಾರೆ. ಮತ್ತು ಇಲ್ಲಿ ಒಳಗಡೆ ನೋಡ್ರಿ ನಮ್ದೆಲ್ಲಾರ್ದು ಊಟ ಆಗನ ಭಾಂಡೆ ತೊಳ್ಯಾಕತ್ತಾರ ನಮ್ಮ ಆಂಟಿಗಳಿಬ್ರು ಕೂಡಿ. ಊಟ ಆದ ಕೂಡಲೇ ಯಾವಾಗಿಂದ ಅವಾಗೆ ತಿಕ್ಕಿ ಇಟ್ಬಿಡ್ತಾರತ್ರಿ ರಾತ್ರಿ ಅವರು. ಇವರು ಉಪವಾಸ ಅದಾರ ನೋಡ್ರಿ, ನಿನ್ನೆ ಉಪವಾಸ ಹಿಡ್ದಾರತ್ತ. ಈಗ ನಾಳೆ ಜಾತ್ರೆ ಮುಗ್ಯಾನನೇ ಊಟ ಮಾಡ್ತಾರತ್ತ ಎಲ್ಲರೂ ಇವರು ದೊಡ್ಡವರು. ಸೊ ಒಳಗಡೆ ನೋಡ್ರಿ ಎಲ್ಲರೂ ಒಬ್ಬೊಬ್ರು ಒಂದೊಂದು ಕೆಲಸ ಹಂಚ್ಕೊಂಡು ಮಾಡಾಕತ್ತಾರ. ಸೊ ನೋಡ್ರಿ ಎಷ್ಟು ಚಂದ ಐತಿ ಕುಟುಂಬ ಎಲ್ಲ. ಇನ್ನೊಂದಿಷ್ಟು ಜನ ಹುಡುಗರು, ಆಮೇಲೆ ನಮ್ಮ ಅಂಕಲ್ ಅದು ಯಾರೂ ಇಲ್ಲ. ಇಲ್ಲಿ ನಾವು ಸುಮ್ಮ ಕತ್ತಲೊಳಗೆ ಬಾಳೆಹಣ್ಣು ತಿನ್ಕೋತ ನಿಂತೀವಿ. ನಮ್ಮ ಪಾಪು ಅಲ್ಲಿ ನಾಯಿ ಐತ್ರಿ, ಅದ್ರ ಜೊತೆ ಆಟ ಆಡ್ಕೋತ ಕೂತಾನ ನೋಡ್ರಿ. ಬೇಬಿ ಆಟ ಆಡ್ಸತ್ತಾಳ. ಕತ್ಲೈತ್ಲ, ಹಂಗಾಗಿ ಕಾಣಿಸಿಲ್ಲ ನಿಮಗೆ ಕರೆಕ್ಟ್. ಇಲ್ಲಿ ಮೊದಲೆಲ್ಲ ಆಕಳ ಎಮ್ಮೆ ಅದು ಭಾಳ ಇರ್ತಿದ್ದು ರೀ, ಕಟ್ತಿದ್ರಿ ಇಲ್ಲೇ ಮನೆ ಒಳಗೆ. ಈಗ ಅದೆಲ್ಲ ಮನೆ ಚೇಂಜ್ ಮಾಡ್ಯಾರ, ಇಂಪ್ರೂವ್ಮೆಂಟ್ ಮಾಡ್ಯಾರ ಅಂತ ಹೇಳ್ದಲ್ಲ. ಅವೆಲ್ಲಾನು ಹೊಲಕ್ಕೆ ಕಳ್ಸ್ಯಾರ. ಹೊಲದಾಗ ಇನ್ನೊಂದು ಮನೆ ಐತಿ, ಅಲ್ಲೆಲ್ಲ ಕಟ್ತಾರತ್ರಿ ಅವು ಎಮ್ಮೆ ಆಕಳ. ಇಲ್ಲಿ ಸೀರೆ ಅಂಗಡಿ ಅದು ಇಟ್ಟಾರ ನಮ್ಮ ಅಂಟಿ ಎಲ್ಲ. ನಾನು ನಾಳೆ ವ್ಲಾಗ್ ಒಳಗೆ ತೋರಿಸ್ತೀನಿ ಯಾವ ರೀತಿ ಐತಿ ಸೀರೆ ಅಂಗಡಿ. ಅವರು ಸೀರೆ ವ್ಯಾಪಾರ ಮಾಡ್ತಾರೆ ನಮ್ಮ ಅಂಟಿ. ಸೊ ಎಲ್ಲಾನು ನಾಳೆ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ ಎಲ್ಲಾರ್ದು ಊಟ ಆಯ್ತು. ಊಟ ಆಗನ ನಾವು ಮಲ್ಕೊಳಕ್ಕೆ ಬಂದೀವಿ. ಈ ಕಡೆ ಅಂಟಿ ಎಲ್ಲ ಉಡೇಕಿ ಸಾಮಾನಕ್ಕೆ ರೆಡಿ ಮಾಡ್ಕೊಳತ್ತಾರ ನಾಳೆ ಪೂಜಾಕ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸುನು. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.